ಒಂದೊಂದ್ಸರಿ ನಿಷ್ಠೂರ ಆಗ್ತೀವೇನೋ, ಆದ್ರೂ ಕೂಡ ಅಂಥವ್ರು ನಂಬಬೇಕು, ನೇರವಾಗಿ ಮಾತಾಡೋಂಥವ್ರು ನಂಬಬೇಕು. ಒಳಗಡೆ ವಿಷ ಇಟ್ಕೊಂಡು ಮೇಲ್ಗಡೆ ಬೆಣ್ಣೆ ಮಾತಾಡೋಂಥವ್ರು ನಂಬಕ್ ಹೋಗ್ಬಾರ್ದು. ಈ ಜನಗಳಿಗೆ ಅರಿವು ಬರಂಗ್ ಮಾಡ್ಬೇಕು. ಈ ಜನನ ಹಂಗೆ. ಆದ್ರೆ ನಿಮಗೆ ಸೇವೆ ಮಾಡುವಂಥವ್ರನ್ನ ಆಯ್ಕೆ ಮಾಡ್ಕೊಬೇಕು. ಯಾರನ್ನ ಇಟ್ಕೊಳ್ಳಿ, ನಿನ್ನ ಮನೆ ಮಗ, ಸ್ವಂತ ಮಗ, ಅವನ ಎಲೆಕ್ಷನ್ ಗೆದ್ರೆ ನಮ್ಮ ಕ್ಷೇತ್ರಕ್ಕೆ ಮಾರಕ ಅಂದ್ರೆ ಅವ್ನು ಓಟ್ ಹಾಕ್ಬೇಡ, ಅವ್ನ ವಿರುದ್ಧ ನಿಂತ್ಕೊಳ್ರಿ ನೀವು. ಯಾಕಂದ್ರೆ ನಿಮ್ಮ ಮನೆಗೊಂದಕ್ಕಲ್ಲ, ಇಡೀ ಊರಿಗೆ ನಿನ್ನ ಕುಟುಂಬದ ಕ್ಷೇತ್ರ ಮುಂದಿನ ದಿನಗಳಲ್ಲಿ ಎತ್ತಿನೊಳೆ ಅದೇನೋ 2027 ನೀರು ಕೊಡ್ತೀನಿ ಅಂತಾನೆ ಅವ್ರೆ. ನಾವಂತೂ ಬಕೆಟ್ ನಿಂತ್ಕೊಂಡು ಕಾಯ್ತಾನೆ ಇದೀವಿ 10 ವರ್ಷದಿಂದ. ಹಿಂದೆ ವೀರಪ್ಪ ಮೊಯ್ಲಿ ಇದ್ದರು, ಎತ್ತಿನ ಹೊಳೆ ನೀರು, chickaballapura ಕೆರೆ ಜಲ ಜಲ, ಹೆಸರುಘಟ್ಟ ಕೆರೆ ಜಲ ಜಲ ಅಂದ್ರು ಜಲನೂ ಇಲ್ಲ, ಬರೀ ಮಲ ತುಂಬ್ಕೊಂಡು ಕುಂತೈತೆ, ಕೊಳಚೆ ನೀರು ಬಂದು ಕುತ್ಕೊಂಡೈತೆ ಅಲ್ಲೆಲ್ಲ ಕೂಡ. 17,000 ಕೋಟಿ ಖರ್ಚು ಮಾಡವ್ರೆ. ನಿಮ್ಗೇನಾದ್ರೂ ನದಿ ನೀರು ಸಿಕ್ಬಿಟ್ರೆ ನಿಮ್ chickaballapura ಹಿಡಿಯಕ್ಕಾಗಲ್ಲ, ಹಿಡಿಯಕ್ಕಾಗೋದಿಲ್ಲ ನಿಮ್ಗೆ. ಭೂಮಿ ಮೇಲೆ 5 ಹೇಳಿದ್ರಲ್ಲ, 10 ಆಗ್ತದೆ. ಆದ್ರೆ ಯಾರೋ ದುಡ್ಡು ಮಾಡ್ಕೊಂಡ್ಬಂದು ಎಲೆಕ್ಷನ್ ದಿನ ಮಾತ್ರ ಖರ್ಚು ಮಾಡಿದ್ರೆ ಆ ಒಂದ್ ತಿಂಗಳು ಅಷ್ಟೇ ನೀವು ಸುಖ ಪಡುವಂಥದ್ದು. ಇನ್ನು 5 ವರ್ಷ ನೀವು ಕಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ನಾನು ಕೂಡ ಇಂಥ ಒಬ್ಬ ಯುವಕರಿಗೆ ಖಂಡಿತವಾಗಿ ಕೂಡ ನಮ್ಮ ಲೋಕಸಭಾ ಸದಸ್ಯರ ಜೊತೆಯಲ್ಲೂ ಮಾತಾಡ್ತೀನಿ, ನಮ್ಮ ಜಿಲ್ಲಾ ಅಧ್ಯಕ್ಷರ ಜೊತೆಯಲ್ಲೂ ಮಾತಾಡ್ತೀನಿ. ಯಾಕಂದ್ರೆ ಅವರೆಲ್ಲ ಆಶೀರ್ವಾದ ಬೇಕಾಗ್ತದೆ. ನಮ್ಮ JDS ವರಿಷ್ಠರ ಜೊತೆಯಲ್ಲೂ ಮಾತಾಡ್ತೀನಿ. ಇಂಥ ಯುವಕರನ್ನ ಬೆಳೆಸಿ ಮುಂದೆ ನಮ್ಮ ಜೊತೆಯಲ್ಲಿ ವಿಧಾನಸೌಧಕ್ಕೆ ಕಳಿಸುವಂತ ಕೆಲಸವನ್ನ ಮಾಡ್ಲಿ ಅಂತ ಹೇಳಿ, ಯಾಕಂದ್ರೆ ಹೈಕಮಾಂಡ್ ತೀರ್ಮಾನ ಅದು, ನಾನು ಏನು ಹೇಳಿದ್ರು ಕೂಡ ಆಗ್ಲಿ ಅಂತಕ್ಕಂಥ ನನ್ನ ಒಂದು ಭರವಸೆಯನ್ನು ಕೊಟ್ಟು ಗ್ರ್ಯಾಂಟ್ ಮಾತ್ರ ಕೊಡಲ್ಲ ನಾನು. ಯಲಹಂಕದ ಯಲಹಂಕಕ್ಕೆ ಬೇಕು. ಶ್ರೀಮಂತ್ ಮೋಟು ಒಂದೇನೆ, ಅವರಿಂದ ನಾವು ಗೆದ್ದಿರುವಂಥದ್ದು. 10 ಕೆಲಸದಲ್ಲಿ 5 ಕೆಲಸ ಆದ್ರೂ ಮಾಡ್ಬೇಕು, ಇನ್ನು 5 ಆಗಲ್ಲ. ಅವ್ನು ಹೇಳ್ತಾನೆ, ಅಣ್ಣ ನಿಂತ್ಕೊಂಡು ಅಡ್ಡ ಮುಂದೆ నాకు ಪಕ್ಕಕ್ಕೆ ಬೇಕು ಅಂದ್ರೆ ಅದಾಗಲ್ಲ. ಓ ಸುಸ್ತ ಕೆಲಸವನ್ನು ಮಾಡಬೇಕು. ಆ ಗುಣಲಕ್ಷಣಗಳು ಸಂದೀಪ್ ರೆಡ್ಡಿ ಹತ್ರ ಐತೆ. ನನ್ನ ಮಗ ಅಲೋಕು ಕೂಡ ಅಷ್ಟೇ, ಟ್ರೈ ಮಾಡು ಪಾಪ MPಗೆ ಅಂದ್ರೆ ಬೇಡ ಮಗನೇ, ಗೆದ್ದಿದ್ಯಪ್ಪ, ನೀವೆಲ್ಲ ಋಣ ತೀರ್ಸಕ್ಕಾಗಲ್ಲ, ಅರ್ಧಕ್ಕಿಂತ ಜಾಸ್ತಿ ನೀವೇ ಹೇಳ್ಕೊಟ್ಟಿದ್ದೀರಾ, ನಾನು ಹಾರ ಹಾಕ್ಬೇಕು ಅಂದ್ರೆ ನಾವು ಮನೆ ಇರಬೇಕಾಗ್ತದೆ. ಅವ್ರನ್ನು ಕೂಡ ಮನ ಒಲಿಸಿ ಮಾಡೋಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಸಂದೀಪ್. ಎಲೆಕ್ಷನ್ ಟೈಮಲ್ಲಿ ಜನ ಸೇರ್ತಾರೆ, ಮಿಕ್ಕ ಟೈಮಲ್ಲಿ ಹಿಂಗೆ ಬಾ ಅಂದ್ರೆ ಬರೋಲ್ಲ, ಅಂದ್ರೆ ಬರಲ್ಲ ರೀ. ಏನ ಕಾಮಿಡಿ, 500 ರೂಪಾಯಿ ನಾದೇ ಇರಲಿಲ್ಲ. ಈಗ ಯಾರು ದುಡ್ಡು ಕಡಿಮೆ ಇರೋರು ಏನಿಲ್ಲ. ಎಣ್ಣೆ 30% ಜಾಸ್ತಿ ಆದ್ರೂ ಕ್ವಾರ್ಟರ್ ಕಮ್ಮಿ ಮಾಡೋರು ಯಾರನ್ನ ಅವ್ರು ಕೇಳಿ ಕೆಲವರು ಅವ್ರು ಓಡಾಡ ಬಂದ್ರೆ ನಾಳೆ ಇದರ 20 ಪಟ್ಟು ಕೆಲಸ ಆಗ್ತದೆ, ರೋಡ್ ಕೆಲಸ ಆಗ್ತವೆ, ಬೇರೆ ಬೇರೆ ಆಗ್ತವೆ. ನೋಡೋಣ, ನಮ್ಮ ಹಿರಿಯ ಆಶೀರ್ವಾದ ಸಿಗ್ಲಿ ಅಂತೇಳಿ ನಾನು ನಂದೀಶ್ವರನನ್ನ ಎಲ್ಲವನ್ನು ಕೇಳ್ತೀನಿ. ನಾನು ಮಾತಾಡಿದ್ ಫಸ್ಟ್ ಟೈಮ್ ನೋಡಿದ್ದು. ಯಾಕಂದ್ರೆ ಇಲ್ಲಿ ಸ್ಪಂದಿಸ್ತಾನೆ, ನಯ ವಿನಯ ಎಲ್ಲ ಇರ್ತಕ್ಕಂಥ ಇವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತಕ್ಕಂಥ ಮಾತನ್ನ ಹೇಳಿ ಮುಂದೆ ಬಂದಾಗ ನಿಮ್ಮ ತಲೆ ತಿಂತೀನಿ ಜಾಸ್ತಿ. ಚಿಕ್ಕಬಳ್ಳಾಪುರದಲ್ಲಿ ನಾಳೆ ನಮ್ದು ಏನಾದರೂ ಸರ್ಕಾರ ಬರ್ತದೆ, ಇನ್ನು 2 ವರ್ಷಕ್ಕೆ ಬದಲಾವಣೆ ಆಗ್ತದೆ. ಬಂದಾಗ ನಾನೇನೋ ನಿಮ್ಮೆಲ್ಲರ ಆಶೀರ್ವಾದದಿಂದ ಮಂತ್ರಿ ಆದ್ರೆ, ಯಾವ ಮಂತ್ರಿ ಅಂತ ಕೇಳಿಲ್ಲಲ್ಲ, ಅಬಕಾರಿ ಆದ್ರೆ ಏನ್ ಮಾಡಿ? ಅಬಕಾರಿ ಮಂತ್ರಿ ಆದ್ರೆ ಏನ್ ತಂದು ಕೊಡ್ಲಿ? ಊರಿಗೊಂದು ಬಾರ್ ಕೊಡ್ಬೇಕು ಅಷ್ಟೇ. ಅದ್ರ ಕಡೆ ಕೊಟ್ಟರು ತಗೊಳಲ್ಲ ನಾನು. ಜನಗಳ ಸೇವೆ ಮಾಡ್ತಕ್ಕಂಥ ಒಂದು ಒಳ್ಳೆ ಏನಾದ್ರೂ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿ ಮಾಡ್ತೀನಿ. BDA chairman ಆದಾಗ BDAಗೆ ಹೆಸರು ತಂದೆ. TTD board member ಮಾಡಿದ್ರು. TTD board member ಹೆಂಗ್ ಕೆಲಸ ಮಾಡಬೇಕು ಅನ್ನೋದು ತೋರಿಸಿದ್ರು. ನಿಮ್ಮೂರನ್ನು ಒಂದಷ್ಟು ಜನ ಕರ್ಕೊಂಡು ಹೋಗಿದ್ದೆ, ಎಲ್ಲ ಕರ್ಕೊಂಡು ಹೋದ್ವಿ. ಈಗ ಹೋದ್ವಿ ದರ್ಶನಕ್ಕೆ. ಇಲ್ಲ ಅಂದ್ರೆ ನಾನು ಎಲ್ಲಿದ್ದೀನೋ ಆ ಹುದ್ದೆಗೆ ನಾನು ನ್ಯಾಯ ಕೊಟ್ಟಿದ್ದೀನಿ. ನಾಳೆ ದೊಡ್ಡವರ ಆಶೀರ್ವಾದ ಸಿಕ್ಕದೆ ನಾನು ಯಾವತ್ತೂ ಆಸೆ ಪಟ್ಟವನಲ್ಲ. ಕೊಟ್ಟಾಗ ಖಂಡಿತವಾಗಿ ಕೂಡ ಚಿಕ್ಕಬಳ್ಳಾಪುರಕ್ಕೂ ನನ್ನ ಕಣ್ಣು ಒಳ್ಳೆ ಕಣ್ಣು ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ.